ನನ್ನ ಸ್ನೇಹಿತರಿಗೂ ಹಾಗೂ ಗುರು ಹಿರಿಯರಿಗೂ ಆ, ಈ ಅವನಿರಬೇಕಿತ್ತು ಚಿತ್ರದ ನಿರ್ದೇಶಕರಾದ ಅಶೋಕ್ ಸಾಮ್ರಾಟ್ ಮಾಡುವ ನಮಸ್ಕಾರಗಳು. ಎಲ್ರಿಗೂ ಶುಭೋದಯ. ಸೊ ಈ ಅವನಿರಬೇಕಿತ್ತು ಚಿತ್ರನ ಆ, ನಾನು ಮೊದಲೇ ಸರಿ ನಿರ್ದೇಶನ ಮಾಡಿದ್ದೀನಿ. ಸೊ ಈ ನಿರ್ದೇಶನಕ್ಕೆ ನನಗೆ ಸಹಕಾರ ಕೊಟ್ಟಿದ್ದು ನನ್ನ ಗೆಳೆಯ, ಬಾಲ್ಯದ ಗೆಳೆಯ ಶ್ರೀ ಪಿ ಟಿ ಮುರಳಿ ಅವರು. ನಾವಿಬ್ಬರು ಕ್ಲಾಸ್ಮೇಟ್ಸು. ಸೊ ಒಂದಷ್ಟು ದಿನಗಳ ಕಾಲ ಕ್ಲಾಸ್ಮೇಟು, ಸಾರಿ, ರೂಮ್ಮೇಟು ಆಗಿದ್ವಿ. ಸೊ ಇವರು ಈ ಸಿನಿಮಾಕ್ಕೆ ಬಂಡವಾಳ ಹಾಕಿ ಸೊ ನನ್ನ ಮೊದಲನೇ ನಿರ್ದೇಶನಕ್ಕೆ ಸಹಕಾರ ಕೊಟ್ಟಿದ್ದಾರೆ. ಸೊ ನಾನು ಅವ್ರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನು ಅರ್ಪಿಸ್ತೀನಿ. ಈಗ ಈಗ ತಾನೇ ಈಗ ನೀವು ನೋಡಿದ ಓಹೋ ಹೃದಯ ಸಾಂಗು. ಸೊ ಈ ಸಾಂಗನ್ನು ನಾವು ಬಿಫೋರ್ ಶೂಟ್ ಶೂಟ್ ಮಾಡೋದಕ್ಕಿಂತ ಮುಂಚೆ ಸೊ ಒಂದು ಒಂದೂವರೆ ತಿಂಗಳು ಪ್ರಾಕ್ಟೀಸ್ ಮಾಡಿಸಿದ್ವಿ. ಸೊ ಲೊಕೇಶನ್ಸ್ ಅಂತ ಹುಡುಕುವಂತ ಹೋದಾಗ, ಸೊ ಮೊದಲು ರಾಜಸ್ಥಾನದಲ್ಲಿ ಮಾಡೋಣ ಅಂತ ಅಂದ್ಕೊಂಡು, ಸೊ ರಾಜಸ್ಥಾನದ ಕಿಶನ್ಗಢಲ್ಲಿ ಮಾಡಬೇಕು ಅಂತ ಡಿಸೈಡ್ ಮಾಡ್ಕೊಂಡ್ವಿ. ಸೊ ಅಲ್ಲಿ ಹೋಗುವಾಗ ನಮಗೆ ನಾವು ಟೆಂಪ್ರೇಚರ್ ಜಾಸ್ತಿ ಇತ್ತು. ಸೊ ಆ ಟೆಂಪ್ರೇಚರಲ್ಲೂ ಕೂಡ ಸೊ ಹುಡುಗ ಹುಡುಗಿ, ಹೀರೋ ಹೀರೋಯಿನ್ ಅದ್ಭುತವಾಗಿ ಮಾಡಿದ್ರು. ಅದಾದಮೇಲೆ ನಾವು ಲಡಾಖ್ ಹೋದ್ವಿ, ಅಲ್ಲಿ ಮೈನಸ್ ಟೆಂಪ್ರೇಚರ್ ಇತ್ತು. ಸೊ ಈ ವೆದರ್ ಕಂಡೀಷನ್ಸ್, ಬಿಸಿಲು ಮತ್ತು ಇದಕ್ಕಿದಂಗೆ ಮೈನಸ್ ಟೆಂಪ್ರೇಚರ್, ಇವೆಲ್ಲವನ್ನೂ ಒಳಗೊಂಡು ಸೊ ಹೀರೋ ಹೀರೋಯಿನ್ ಅದ್ಭುತವಾಗಿ ಈ ಅಕ್ರೋಬೆಟಿಕ್ ಟೈಪ್ ಆಫ್ ಡಾನ್ಸನ್ನು, ಸೊ ಇದನ್ನ ಈ ಡಾನ್ಸನ್ನು ಕಲಿಸ್ಕೊಟ್ಟವರು ಸೊ ಶ್ರೀನಿಧಿ ಅಂತ ಅಂದ್ಬಿಟ್ಟು ಒಂದು ಹುಡುಗಿ. ಅವ್ರು ಶೂಟಿಂಗ್ ಬರೋಕ್ಕಾಗಿರ್ಲಿಲ್ಲ, ಬಟ್ ನಾವು ಅದನ್ನ ಮಾಡ್ಕೊಂಡಿದ್ವಿ. ಸೊ ಬಿಸಿಲು ಮತ್ತೆ ಚಳಿ ಹೇಗೆ ತಿರ್ಗಾ ಕೇರಳಕ್ಕೆ ಬಂದ್ವಿ. ಕೇರಳಲ್ಲೂ ಸಿಕ್ಕಾಪಟ್ಟೆ ಸ್ವಲ್ಪ ಟೆಂಪರೇಚರ್ ಜಾಸ್ತಿನೇ ಇತ್ತು. ಸೊ ಇದೆಲ್ಲವನ್ನು ಅದ್ಭುತವಾಗಿ ನಿರ್ವಹಿಸಿ ನಮ್ಮ ತಂಡದಕ್ಕೆ ಅವರು ಏನೂ ಆ, ನಮಗೆ ಗಲಿಬಿಲಿ ಆಗದೇ ಇದ್ದಂಗೆ ಅದ್ಭುತವಾಗಿ ನಿರ್ವಹಿಸ್ಕೊಂಡು ಹೋಗಿದ್ದಕ್ಕೆ ಅವರಿಬ್ಬರಿಗೂ ಹ್ಯಾಟ್ಸ್ ಆಫ್ ಹೇಳಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ಈ ಸಾಂಗ್ ಡಿ ಒ ಪಿ ಆಗಿದ್ದ ಆ, ನಮ್ಮ ಪೃಥ್ವಿ ಮಾಲೂರವರು. ಸೊ ಒಳ್ಳೊಳ್ಳೆ ಫ್ರೇಮ್ಗಳನ್ನು ತೋರಿಸಿ, ಒಳ್ಳೊಳ್ಳೆ ಫ್ರೇಮ್ಗಳನ್ನು ಇಟ್ಟು, ಸೊ ಅದ್ಭುತವಾಗಿ ಈ ಸಾಂಗ್ನ ನೀಟಾಗಿ ಕಟ್ಕೊಟ್ಟಿದ್ದಾರೆ. ಸೊ ಈ ಸಾಂಗ್ನ ಮ್ಯೂಸಿಕ್ ಡೈರೆಕ್ಟರ್ ಆಗಂತ ನಮ್ಮ ಲೋಕಿ ತವಸ್ಯ ಅವರು ಒಳ್ಳೆ ಟ್ಯೂನ್ಗಳನ್ನ ಮಾಡಿಕೊಟ್ಟು, ಈ ಸಾಂಗ್ ಈ ಸಿನಿಮಾದ ಮೂರು ಸಾಂಗ್ ಇದೆ, ಪ್ಲಸ್ ಒಂದು ಬಿಟ್ ಸಾಂಗ್ ಇದೆ. ಅದರಲ್ಲಿ ಅಂಧ ಕಾಲದಲ್ಲಿ ಸಾಂಗ್ ಅಂತ ಒಂದು. ಸೊ ಅದಾದ್ಮೇಲೆ ಈ ಓಹೋ ಹೃದಯ, ಈ ಓಹೋ ಹೃದಯಕ್ಕೆ ನಾವು ಒಂದಷ್ಟು ಟೈಮ್ಗಳು ತಗೊಂಡು ಒಂದಷ್ಟು ಟ್ಯೂನ್ಸ್ಗಳನ್ನ ಕೊಟ್ಟರು. ಈ ಈ ಟ್ಯೂನ್ನ ಕೊನೆಗೆ ನಾವು ಸೆಲೆಕ್ಟ್ ಮಾಡ್ಕೊಂಡ್ವಿ. ಆ, ಈ ಟ್ಯೂನ್ ಸೆಲೆಕ್ಟ್ ಮಾಡ್ಕೊಂಡಾಗ ನಮಗೆ ಅನುರಾಧ ಭಟ್ಗೆ ಆಡಿಸ್ಬೇಕು ಅಂತ ಆಸೆ ಇತ್ತು. ಸೊ ಅವ್ರ ಕೈಲಿ ಆಡಿಸ್ಕೊಂಡ್ವಿ. ಆಮೇಲೆ ಅರ್ಫಾಜ್ ಉಳ್ಳಾಲ್ ಕೂಡ ಯುಗಳ ಗೀತೆ ಆಗಿರೋದ್ರಿಂದ ಅವ್ರ ಕೈಲಿ ಇದನ್ನು ಆಡಿಸಿದ್ವಿ. ಸೊ ಅರುಣ್ ಪ್ರಸಾದ್ ಅವರು ಇದಕ್ಕೆ ಲಿರಿಕ್ ಬರೆದ್ರು. ಸೊ ತುಂಬಾ ಚೆನ್ನಾಗಿ ಅನಿಸ್ತಿತ್ತು ನನಗೆ ಈ ಹಾಡು ಕೇಳ್ತಿದ್ದಾಗ. ಸೊ ಕೇಳುವಾಗ ಈ ಹಾಡನ್ನ ನಾವು ಒಳ್ಳೆ ಲೊಕೇಶನ್ಸ್ ಅಲ್ಲಿ ಮಾಡುವ ಅಂತ ಅನ್ಕೊಂಡು ನಾವು ಈ ರಾಜಸ್ಥಾನದಲ್ಲಿ ಕಿಶನ್ಗಢ, ಅಲ್ಲಿ ಈ granite sand powder, dust powder ಹಾಕಿರ್ತಾರಲ್ಲ, ಆ ಜಾಗದಲ್ಲಿ ಮಾಡುವಂಥದ್ದು. ಸೊ ಆಮೇಲೆ ಲಡಾಖಲ್ಲಿ ಮುಂಚೆ ಮಾಡಬೇಕು ಅಂತ ಅನ್ಕೊಂಡಿರ್ಲಿಲ್ಲ. ವಾಪಸ್ಸು ಬೇರೆ ಬೇರೆ ಜಾಗ ನೋಡ್ತಿದ್ವಿ. ಅದೇನು ನಮಗೆ ಒಂದು ಯಾವುದೋ ಒಂದು ಫೋಟೋಸು ವಿಡಿಯೋಸ್ ನೋಡಿದಾಗ ನಮಗೆ ಅಲ್ಲಿ ಮಾಡಬೇಕು ಅಂತ ಅನಿಸ್ತು. ಸೊ ಲೊಕೇಶನ್ಸ್ ನೋಡಿರಲಿಲ್ಲ ಲಡಾಖಲ್ಲಿ. ನಾವು ಹೋಗ್ತಾ ಹೋಗ್ತಾನೆ ಅಲ್ಲಿ ಹೋಗಿ ಸೈಮಲ್ಟೇನಿಯಸ್ಲಿ ಮಾಡ್ಕೊಂಡು ಬಂದ್ವಿ. ಸೊ ಈ ಸಾಂಗ್ಗೆ ಒಳ್ಳೆ ಪ್ರಶಂಸೆ ಕೂಡ. ಶೂಟ್ ಮಾಡ್ಕೊಂಡ್ಮೇಲೆ, ವಿಡಿಯೋ ಆದ್ ಕಂಪ್ಲೀಟ್ ಎಡಿಟಿಂಗ್ ಆದಮೇಲೆ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಕೂಡ ತುಂಬ ಇಷ್ಟಪಟ್ಟರು. ನಾನು ಏನು ಅಂದ್ಕೊಂಡಿದ್ದೆ ಅದು ಅದ್ಭುತವಾಗಿ, ನಾನು ಅಂದ್ಕೊಂಡಿದ್ದಕ್ಕಿಂತ ತುಂಬ ಚೆನ್ನಾಗಿ ಬಂದಿದೆ ಅಂತ ಅಂದ್ಬಿಟ್ಟು ಪ್ರಶಂಸೆ ಕೊಟ್ಟರು. ಸೊ ಇದು ಈ ಸಾಂಗ್ ವಿಷಯದ್ದು. ಸೊ ಹಾಗೆ ನಮ್ಮ ಇನ್ನೊಬ್ಬರು ಬಾಲ್ಯದ ಗೆಳೆಯ ನನ್ನ ಈ ಸಿನಿಮಾದಲ್ಲಿ ಕೆಲಸ ಮಾಡಿದ್ದಾರೆ, ಅವರು ನನ್ನ ದೇವರಾಜ್ ಪೂಜೆ ಅವರು ಇವರು. ಸೊ ನಾವಿಬ್ಬರು ಇಂಡಸ್ಟ್ರಿಗೆ ಬಂದಾಗ ಒಟ್ಟೊಟ್ಟಿಗೆ ಇಂಡಸ್ಟ್ರಿಗೆ ಬಂದಿದ್ದು, ನಾವು ಒಂದಷ್ಟು ಕಾಲ ರೂಮ್ಮೇಟು ಕೂಡ ಆಗಿದ್ವಿ. ಸೊ ಅವ್ರ ಕೆಲಸಗಳ ಮಧ್ಯೆ ಅವರ ಸಿನಿಮಾ, ಆ್ಯಕ್ಚುಲಿ ಅವರು ಡೈರೆಕ್ಟ್ರು, ಅವರ ಸಿನಿಮಾಗಳ ಮಧ್ಯ ಮತ್ಸ್ಯಗಂಧ ಮತ್ತು ಅವ್ರು ಬೇರೆ ಬೇರೆ ಒಂದಷ್ಟು ಆ್ಯಡ್ ವರ್ಕ್ಸು ಅದು ಇದು ಇದರ ಮಧ್ಯೆನೂ ಕೂಡ ನಾನು ಕರೆದಾಗ ನನ್ನ ಸಿನಿಮಾಗೆ ಡಿ ಒ ಪಿ ಆಗಿ ಬಂದರು, ಟಾಕಿ ಪೋರ್ಷನ್ಸ್ ಡಿ ಒ ಪಿ ಆಗಿ ಮಾಡಿಕೊಟ್ರು. ಅವ್ರಿಗೂ ಕೂಡ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ನಂತರ ನನ್ನ ಸಿನಿಮಾದಲ್ಲಿ ಕೆಲಸ ಮಾಡಿದಂಥ ಆರ್ಟಿಸ್ಟ್ಗಳು ಅಜಯ್ ಶರ್ಮಾ ಆಗಿರ್ಬೋದು ಮತ್ತು ಮಂಜುನಾಥ್ ಸರ್ ಆಗಿರ್ಬೋದು, ನಮ್ಮ ಬಸವ, ಇವರೆಲ್ಲರೂ ಕೂಡ ಅದ್ಭುತವಾಗಿ ಒಳ್ಳೊಳ್ಳೆ ಕ್ಯಾರೆಕ್ಟರ್ಗಳನ್ನು ಸಿನಿಮಾದಲ್ಲಿ ಮಾಡಿದ್ದಾರೆ. ಸೊ ಇದು ಹೇಗೆ ಅಂತಂದರೆ, ನಾನು ನಮ್ಮ ಸಿನಿಮಾದಲ್ಲಿ ಆರ್ಟಿಸ್ಟ್ಗಳಿಗೆ ಒಳ್ಳೊಳ್ಳೆ ಕ್ಯಾರೆಕ್ಟರ್ ನಾವು ಹೊಸಬರನ್ನ ಇಟ್ಕೊಂಡು ಇಟ್ಕೊಂಡು ನಾವು ಮಾಡ್ಕೊಂಡು ಹೋಗಿದ್ದೀನಿ. ಜೊತೆಗೆ ನಮ್ಮ ಸಿನಿಮಾದಲ್ಲಿ ಸೀನಿಯರ್ ಆರ್ಟಿಸ್ಟು ಅಂತ ಒಂದು ಮೂರು ಜನ ಇದ್ದಾರೆ. ಲಕ್ಷ್ಮಮ್ಮ ದೇವಿ ಅಂತ ಸೀನಿಯರ್ ಆರ್ಟಿಸ್ಟ್ ಇದ್ದಾರೆ, ಲಕ್ಷ್ಮೀ ದೇವಮ್ಮ ಅವರು ಈ ಸಿನಿಮಾದಲ್ಲಿ ಮಾಡಿದ್ದಾರೆ ಒಂದು ಕ್ಯಾರೆಕ್ಟರು. ಅದಾದ್ಮೇಲೆ ಪ್ರಶಾಂತ್ ಸಿದ್ದಿವರು ಕೂಡ ಮಾಡಿದ್ದಾರೆ. ಸೊ ಅದಾದ್ಮೇಲೆ ಮಂಜುನಾಥ್ ಸರ್ ಅಂತ ಅಂದ್ಬಿಟ್ಟು ಒಂದು ಕ್ಯಾರೆಕ್ಟರ್ ಮಾಡಿದ್ದಾರೆ. ಸೊ ಈ ಮೂರು ಜನ ಹೊಸ ಮಂಜುನಾಥ್ ಹಾಂ ಮಂಜುನಾಥ್ ಸರ್, ಕಿರಣ್ ನಾಯಕ್ ಅವರು ಕೂಡ ಮಾಡಿದ್ದಾರೆ. ಸೊ ನಾಲ್ಕು ಜನ ಸೀನಿಯರ್ ಆರ್ಟಿಸ್ಟು, ಇನ್ನು ಉಳಿದಿದ್ದೆಲ್ಲರೂ ಕೂಡ ಹೊಸಬ್ರೆ ಸರ್. ಟೆಕ್ನಿಷಿಯನ್ಸ್ ಆಗಿರ್ಬೋದು, ಜೊತೆಗೆ ಆರ್ಟಿಸ್ಟ್ಗಳು ಕೂಡ ಆಗಿರ್ಬೋದು, ಎಲ್ಲರೂ ಕೂಡ ಹೊಸಬರಾಗಿದ್ದಾರೆ. ಸೊ ಹೀಗೆ ನಾವು ಸಿನಿಮಾನ ಕಂಪ್ಲೀಟ್ ಮುಗಿಸ್ಕೊಂಡಿದ್ದೀವಿ. ಸಿನಿಮಾ ಈಗಿನ ಹತ್ತತ್ರದಲ್ಲಿ ಸೆನ್ಸರ್ ಹತ್ತತ್ರ ಇದ್ದೀವಿ. ಏಪ್ರಿಲ್ ರಿಲೀಸ್ ಮಾಡಬೇಕು ಅಂದ್ಕೊಂಡಿದ್ದೀವಿ, ಇನ್ನೂ ಡೇಟ್ ಫಿಕ್ಸ್ ಆಗಿಲ್ಲ. ಸೊ ಈಗ ಡೇಟ್ ಫಿಕ್ಸ್ ಆಗಿ ಮತ್ತು ಟ್ರೈಲರ್ ಲಾಂಚ್ ಮಾಡೋದಕ್ಕೂ ಎಗೇನ್ ತಿರ್ಗಾ ನಾನು ನಿಮ್ಮ ಮುಂದೆ ಬಂದು ನಿಂತ್ಕೋತೀನಿ. ಸೊ ಆವಾಗ ಕಂಪ್ಲೀಟ್ ಇನ್ನೂ ಸಿನಿಮಾ ಬಗ್ಗೆ ಒಂದಷ್ಟು ಡೀಟೇಲ್ಸ್ಗಳನ್ನ ಹೇಳ್ತಾ ಹೋಗ್ತೀನಿ.
ಸಿನಿಮಾ ಬಗ್ಗೆ ಒಂದು ಲೈನ್ ninirabekittu ಅನ್ನೋ ಟೈಟ್ಲ್ ಯಾಕೆ?
ಅವನಿರಬೇಕಿತ್ತು ಅಂದರೆ ಸರ್, ಇದು ಸಿನಿಮಾದ ಜೀವಾಳನೇ ಅವನಿರಬೇಕಿತ್ತು. ಇದೊಂದು ಆ್ಯಕ್ಚುಲಿ ಐಡೆಂಟಿಟಿ ಥೆಫ್ಟ್ ಬಗ್ಗೆ ಸಿನಿಮಾ ಇರೋದು. ಅವನಿರಬೇಕಿತ್ತು ಯಾರು ಅನ್ನೋದೇ ಈ ಸಿನಿಮಾನ ಅದ್ಭುತವಾಗಿ ಕಟ್ಕೊಡ್ತಾ ಇರುತ್ತೆ. ಅದನ್ನು ನಾನು ಸಿನಿಮಾ ರಿಲೀಸ್ ಆದಾಗ ಅವಾಗ ಹೇಳಿದ್ರೆ ಕರೆಕ್ಟ್ ಅಂತ ಅನ್ಸುತ್ತೆ.
ಈ ಸಾಂಗ್ ಎಷ್ಟು ದಿನ ಶೂಟ್ ಮಾಡಿದ್ರು?
ಸರ್ ಫೈವ್ ಡೇಸ್ ಶೂಟ್ ಮಾಡಿದ್ವಿ ಸರ್. ಒಂದಿನ ರಾಜಸ್ಥಾನ್ ಮಾಡಿದ್ವಿ, ಆಮೇಲೆ ಎರಡು ದಿನ ಲಡಾಖಲ್ಲಿ ಮಾಡಿದ್ವಿ, ಕೇರಳದಲ್ಲಿ ಒಂದಿನ ಮಾಡಿದ್ವಿ. ಅದಾದಮೇಲೆ ಅವಳ ಬೆಟ್ಟ ಮತ್ತು ಸಣ್ಣ ಸಣ್ಣ ಎಂ ಟಿ ಶಾರ್ಟ್ಸ್ಗಳೆಲ್ಲ ಒಂದಿನ ಮಾಡ್ಕೊಂಡು ಬಂದಿದ್ವಿ ಸರ್.
ಅಂದರೆ ಸಂಪೂರ್ಣ ಜಿಮ್ನಾಸ್ಟಿಂಗ್ ಜಿಮ್ನಾಸ್ಟಿಕ್ ಮಾಡಿಸ್ಬಿಟ್ಟಿದ್ದಾರೆ ಅನ್ಸುತ್ತೆ ಹೀರೋಯಿನ್.
ಹಾಂ ಸರ್, ಹಾಂ ಸರ್, ಒಂದು ಒಂದೂವರೆ ತಿಂಗಳು ಪ್ರಾಕ್ಟೀಸ್ ಮಾಡಿಸಿದ್ವಿ ಸರ್. ಸೊ ಅವರು ಕಂಪ್ಲೀಟ್ ಸ್ಪ್ರಿಂಗ್ ಥರ ಆಗುವಂಥದ್ದು ಇದೆಲ್ಲವನ್ನೂ ಪ್ರಾಕ್ಟೀಸಲ್ಲೇ ಮಾಡಿಕೊಂಡು, ಸೊ ಅಲ್ಲಿ ಸ್ಪಾಟಲ್ಲಿ ಮಾಡುವಾಗ ನಮಗೆ ಕರೆಕ್ಟ್ ಅನಿಸ್ತು. ಇಲ್ಲಿ ಸೇಫ್ಟಿ ಗಾರ್ಡ್ಸ್ ಅಂತ ಏನೇನೋ ಒಂದಷ್ಟು ಬೆಲ್ಟ್ ಗಿಲ್ಟ್ಸ್ ಎಲ್ಲ ಹಾಕೊಂಡು ಇಟ್ಕೊಂಡಿರ್ತಿದ್ವಿ ಪ್ರಾಕ್ಟೀಸ್ ಮಾಡುವಾಗ. ಸೊ ಅಲ್ಲಿ ಹೋದಾಗ ಅದು ಏನು ಇಲ್ಲದೆ ಮಾಡ್ಕೊಂಡು ಬಂದಿದ್ವಿ. ಸೊ ಅದಕ್ಕೆ ಅವರಿಬ್ಬರೇ ಅದು ಹ್ಯಾಟ್ಸ್ ಆಫ್ ಹೇಳ್ಬೇಕು ಅವರಿಬ್ಬರಿಗೂ ಕೂಡ.
ನಿಮ್ಮ ಇಡೀ ಸಿನಿಮಾದಲ್ಲಿ ಯಾವುದು ಮೇಜರಾಗಿ ಜನನ ಆಕರ್ಷಣೆ ಮಾಡುತ್ತೆ ಅಂತ ಅನ್ಸುತ್ತೆ?
Sir screenplay sir, cinema screenplay ಮ್, ಕಥೆನೂ ಹಾಗೆ, ಸ್ಕ್ರೀನ್ ಪ್ಲೇನೂ ಹಾಗೆ. ಹೇಗೆ ಅಂದರೆ ಎಂಟರ್ಟೈನ್ಮೆಂಟು ಇರುತ್ತೆ, ಎಗೇನ್ ಆ್ಯಂಡ್ ಎಗೇನ್ ಟ್ವಿಸ್ಟ್ಗಳು ಇದ್ದೇ ಇರುತ್ತೆ ಸಿನಿಮಾದಲ್ಲಿ. ಥ್ರೂಔಟ್ the film ನೀವು ಫಸ್ಟ್ ಹಾಫು ಸೆಕೆಂಡ್ ಹಾಫ್ ನೋಡ್ಕೊಂಡು ಹೋಗ್ತಿತ್ತು ಅಂತಂದರೆ, ಫಸ್ಟ್ ಹಾಫಲ್ಲಿ ನಿಮಗೇನು ಎಂಟರ್ಟೈನ್ಮೆಂಟ್ ಕೊಡುತ್ತೆ, ಟ್ವಿಸ್ಟ್ಗಳು ಕೊಡುತ್ತೆ, ಸೆಕೆಂಡ್ ಹಾಫಲ್ಲಿ ಅದು ಕಂಟಿನ್ಯೂ ಆಗ್ತಾನೆ ಹೋಗ್ತಿರತ್ತೆ. ಸೊ ಕೂತ್ಕೊಂಡು ಆರಾಮಾಗಿ ಸಿನಿಮಾ ನೋಡ್ಬೋದು. ಸೊ ಎಡ್ ಸೀಟಲ್ಲಿ ಕೂತ್ಕೊಂಡು ನೋಡುವಂಥ ಸಿನಿಮಾ ಆಗಿರುತ್ತೆ ಅಂತ ಅನ್ಕೋತೀನಿ sir.
Identity content so ಅದು ಆ ವಿಚಾರ ತುಂಬ ಸೂಕ್ಷ್ಮ ಇದೆಯಾ ಅಥವಾ ಸುಮ್ಮನೆ ಬ್ಯಾಲೆನ್ಸಿಂಗ್ ಆಗಿದೆ?
Identity ಇಲ್ಲ, ಸೂಕ್ಷ್ಮವಾಗಿದೆ ಸರ್, ಸಿನಿಮಾದಲ್ಲಿ ತುಂಬ ಸೂಕ್ಷ್ಮವಾಗಿದೆ ಸರ್. ಇನ್ನ ಒಂದು ಹಾಡಿದೆ, ಅದೇ ಈಗ ಟ್ರೈಲರ್ ರಿಲೀಸ್ ಮಾಡ್ಕೊಂಡು ಆ ಸಾಂಗ್ ರಿಲೀಸ್ ಮಾಡುವಂತ ಒಂದು ಬಿಟ್ ಸಾಂಗ್ ಇದೆ, ಅದು ಸಿನಿಮಾದಲ್ಲೇ ಇರುತ್ತೆ ಸರ್.
ಇದು ಮೇಜರ್ ಎರಡು ಸಾಂಗು ಒಂದು ಬಿಟ್ಟು.
ಹಾಂ, ಮೂರು ಸಾಂಗ್ ಇದೆ ಸರ್, ಮೂರು ಸಾಂಗ್ ಇದೆ. ಒಂದು ಸಾಂಗ್ ಆಲ್ರೆಡಿ ರಿಲೀಸ್ ಮಾಡಿದ್ವಿ, ಈಗ ನಿಮ್ಮ ಸಮ್ಮುಖದಲ್ಲಿ ಈ ಸಾಂಗ್ ರಿಲೀಸ್ ಮಾಡಿದ್ವಿ. ಇನ್ನೊಂದು ಸಾಂಗ್ ಇದೆ ಸರ್. ಹ್ಞೂ.
ಈಗ ನಮ್ಮ ಚಿತ್ರದ ಪ್ರೊಡ್ಯೂಸರ್ ಅನ್ನದಾತರು ಮುರಳಿ ಬಿ ಟಿ ಅವರು ಒಂದೆರಡು ಮಾತಾಡಬೇಕು ಅಂತ ಕೇಳ್ಕೊತಾ ಇದ್ದೀವಿ.
ನಮಸ್ತೆ, ಆ, ಎಲ್ಲ ಮಾಧ್ಯಮ ಮಿತ್ರರಿಗೆ ತುಂಬಾ ಧನ್ಯವಾದಗಳು ಇಲ್ಲಿ ಬಂದಿದ್ದಕ್ಕೆ. ಇವನು ನಾನು ಆಲ್ರೆಡಿ ಹೇಳಿದ್ದೇನೆ, ನನ್ನ ಬಾಲ್ಯದ ಗೆಳೆಯ ಅಂತ. ಇವನು ನಾನು ಡಿಗ್ರಿಯಲ್ಲಿ ಮಾಡ್ಬೇಕು, ಡಿಗ್ರಿಯಲ್ಲಿ ಓದ್ಬೇಕಾದ್ರೆ ಇವನು ನನ್ಗೆ ಏನ್ ಹೇಳ್ತಾ ಇದ್ದಾರೆ, ಮಗ ನೀನು ಪ್ರೊಡ್ಯೂಸರ್ ಆಗು, ನಾನು ಡೈರೆಕ್ಷನ್ ಮಾಡ್ತೀನಿ ಅಂತಂತ ಹೇಳ್ತಾ ಇದ್ದ. ಸೊ ಆ ಒಂದು ಕನಸನ್ನ ನನಗೆ ನನಸು ಮಾಡಿದ್ದಾನೆ ಅವನು. ತುಂಬಾ ಚೆನ್ನಾಗಿ ಸಿನಿಮಾನ ಮಾಡ್ಕೊಟ್ಟಿದ್ದಾನೆ. ಅವನಿಗೇನು ತೊಂದರೆ ಆಗ್ದಿರಾ ಯಾವ ಟೈಮ್ಗೆ ಏನ್ ಬೇಕೋ ಎಲ್ಲ ಕೊಟ್ಟಿದ್ದೀನಿ. ಸಿನಿಮಾನು ನನ್ಗೆ ಅದೇ ರೀತಿ ಚೆನ್ನಾಗಿ ಬಂದಿದೆ. ಆ, ನೋಡೋದಕ್ಕೂ ತುಂಬಾ ವಿಜುವಲ್ಸು ಚೆನ್ನಾಗಿದೆ. ಇವನ ಬಗ್ಗೆ ನನಗೆ ಮತ್ತೆ ಸಿನಿಮಾ ಬಗ್ಗೆ ನನಗೇನು ಡೌಟ್ ಇಲ್ಲ, ತುಂಬಾ ಚೆನ್ನಾಗಿ ಬಂದಿದೆ ಸಿನಿಮಾ. ಹ್ಯಾಪಿಯಾಗಿದ್ದೀನಿ, ನಮ್ಮ ಟೀಮ್ ಎಲ್ಲ ಹ್ಯಾಪಿಯಾಗಿದೆ. ಆಮೇಲೆ ಹೀರೋ ಹೀರೋಯಿನ್ ಬಗ್ಗೆ ಮಾತಾಡಬೇಕು ಅಂತ ಹೇಳಿದ್ರೆ, ಈ ಸಾಂಗ್ ಪರ್ಟಿಕ್ಯುಲರ್ ಆಗಿ ಸಾಂಗ್ ಬಗ್ಗೆ ಮಾತಾಡಬೇಕು ಅಂತ ಹೇಳಿದ್ರೆ, ಲಡಾಖ್ ಹೋದಾಗ ಆ, ಆ, ಒಂದು ಬಿಟ್ ಬರುತ್ತೆ ಅಲ್ಲಿ. ಆ ಹುಡುಗಿ ಅಲ್ಲಿಂದ ಹಿಂದೆಗಡೆಯಿಂದ ಓಡ್ ಬರ್ತಾ ಇರ್ತಾಳೆ. ಮುಂದೆಗಡೆ ತೌಸಂಡ್ ಫೀಟ್ ಡೀಪ್ ಇದೆ. ಆ ಹುಡುಗಿಗೆ ಗೌನ್ ಇದೆ, ಆ ಕಡೆ ಈ ಕಡೆ ಗೌನ್ ಇದೆ. ಸ್ವಲ್ಪ ಟಚ್ ಆದ್ರೂ ನಾವು ಹುಡುಗಿಗೆ ಕೆಳಗಡೆ ಬಿಡೋ ಚಾನ್ಸಸ್ ಇರುತ್ತೆ. ಆ ಹುಡುಗಿನ ಕೇಳ್ತಾ ಇದ್ವಿ ನಾವು, ಅಮ್ಮ ಆಗತ್ತಾ ಮಾಡಕ್ಕೆ, ಆಗತ್ತಾ ಮಾಡಕ್ಕೆ? ಆ ಅಮ್ಮ ಏನ್ ಡೇರಿಂಗ್ ಅಲ್ಲಿ ಮಾಡೋದಂದ್ರೆ, ಸರ್ ನಾನು ಮಾಡ್ತೀನಿ, ನಾನು ಮಾಡ್ತೀನಿ ಅನ್ನೋ ಒಂದು ಧೈರ್ಯದಲ್ಲಿ ಅವರಿಬ್ರು ನಮಗೆ ಸಪೋರ್ಟ್ ಮಾಡಿದ್ರು. ಈ ಹುಡುಗಿನೂ ಸಪೋರ್ಟ್ ಮಾಡಿದ್ರು. ಆಮೇಲೆ ಮೈನಸ್ ಡಿಗ್ರಿ ಬಂದಾಗ ನಾವು ಹೀಟ್ ಆಗಲಿ ಅಂತ ನಾವು ಬಟ್ಟೆ ಹಾಕೊಂಡಿರ್ತೀವಿ. ಬಟ್ ಅವರು ಅದನ್ನ ಬಿಚ್ಚಿ ಕಾಸ್ಟ್ಯೂಮ್ಸ್ ಹಾಕೊಂಡಿದ್ದಾಗೂ ಸಹ ಆ, ತುಂಬಾ ಚಳಿ, ಅವ್ರ ಕೈಲಿ ಆಗ್ತಾ ಇಲ್ಲ ಮಾಡಕ್ಕೆ. ಬಟ್ ಆದ್ರೂ ಕ್ಯಾಮ್ರಾದಲ್ಲಿ ಕಾಣಿಸ್ಬೇಕು, ಚೆನ್ನಾಗಿ ಚಳಿ ಇರೋದು ಇರಬಾರ್ದು ಅಂತಂತೇಳಿ ಅವ್ರು ಅದನ್ನ ಮ್ಯಾನೇಜ್ ಮಾಡಿ ಮಾಡಿದರೆ ಅವರಿಬ್ರಿಗೂ ತುಂಬಾ ತುಂಬಾ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ. ಅದೇ ರೀತಿ ನಮ್ ಜೊತೆ ಬಂದಿದ್ದಂತಹ ಕ್ಯಾಮ್ರಾಮ್ಯಾನ್ಸ್ ಆಗ್ಲಿ, ಆ, ನಮ್ ಜೊತೆ ಕೆಲಸ ಮಾಡಕ್ಕೆ ಎಲ್ಲರೂ ನಾವು ಜೊತೆ ಸೇರಿ ಕೆಲಸ ಮಾಡ್ತಾ ಇದ್ವಿ, ಅವ್ರಿಗೂ ಸಹ ತುಂಬಾ ಧನ್ಯವಾದ. ಅಲ್ಲಿ ಹೋದಾಗ ಊಟ ಸಿಗ್ತಾ ಇರ್ಲಿಲ್ಲ, ಅಡ್ಜಸ್ಟ್ ಮಾಡ್ಕೊಳ್ತಾ ಇದ್ರು. ಒಂದೇ ಊಟ, ತಿನ್ನಕ್ ಆಗ್ತಾ ಇರ್ಲಿಲ್ಲ. ಎಲ್ಲ ಕಡೆನೂ ನಮ್ಗೆ ಸಪೋರ್ಟ್ ಮಾಡಿದ್ದಾರೆ. ಸೊ ಎಲ್ಲರಿಗೂ ನಾನು ತುಂಬಾ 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 ಋಣಿಯಾಗಿರ್ತೀನಿ. ನನ್ನ ಸಿನಿಮಾನ ಇಷ್ಟು ಚೆನ್ನಾಗಿ ಅವರೆಲ್ಲ ಕೆಲಸ ಮಾಡಿರೋದಕ್ಕೆ ಇಷ್ಟು ಚೆನ್ನಾಗಿ ಸಿನಿಮಾ ಬಂದಿದೆ. ಇಷ್ಟು ಹೇಳ್ತಾ ನೆಕ್ಸ್ಟ್ ನೆಕ್ಸ್ಟ್ ಬರ್ತಾ ನಾನು ಮಾತಾಡ್ತಾ ಇರ್ತೀನಿ. ಇವನು ನನ್ನ ಫ್ರೆಂಡು, ನನ್ನ ನನ್ನ ಸಿನಿಮಾನ ಚೆನ್ನಾಗಿ ಮಾಡ್ಕೊಟ್ಟಿದ್ದಾನೆ. ನೀವು ನೋಡಿ, ಈ songs ಚೆನ್ನಾಗಿದೆ ಅಂತ ನೀವು ಅನ್ಕೊಂಡಿದ್ದೀನಿ, ನಿಮ್ಮೆಲ್ಲರಿಗೂ ಅನ್ಕೊಂಡಿದ್ದೀನಿ. ಆಮೇಲೆ ಇನ್ನೊಂದು ಹೇಳ್ಬೇಕಂತ ಇಷ್ಟಪಡ್ತೀನಿ. ಆ, ನಮ್ಮ ಅಂಧಕಾಲದಲ್ಲಿ ಇಂದ ಕಾಲದಲ್ಲಿ ಸಾಂಗ್ ಅನ್ನ ನೀವೆಲ್ಲರೂ ನೋಡಿದ್ದೀರಾ. ಇನ್ ಯಾರ್ಯಾರು ನೋಡಿಲ್ವ kannada ಜನತೆ, ದಯವಿಟ್ಟು ನೋಡಿ. ಹೊಸಬ್ರು ನಮ್ಮ ಸಿನಿಮಾನ, ನಾವು ಹೊಸಬ್ರು ಬಂದಿದ್ದೀವಿ, ನಾವು ಚೆನ್ನಾಗೇ ಮಾಡ್ಕೊ ಬಂದಿದ್ದೀವಿ. ನಮ್ಮನ್ನ ಹರಸಿ ಹಾರೈಸಿ. ನೆಕ್ಸ್ಟ್ ಮಂತ್ ಸಿನಿಮಾ ರಿಲೀಸ್ ಮಾಡ್ತಾ ಇದ್ದೀವಿ. ಥಿಯೇಟರ್ ಬಂದು ಮತ್ತೆ ಮತ್ತೆ ಸಿನಿಮಾ ಮಾಡಕ್ಕೆ ನಮ್ಗೆ ದಾರಿ ಮಾಡ್ಕೊಡಿ ಅಂತ ಕೇಳ್ತಾ ಇದ್ದೀನಿ. ನಿಮ್ಮೆಲ್ಲರಿಗೂ ಹೇಳ್ತಾ ಜೈ ಕರ್ನಾಟಕ, ಜೈ ಭುವನೇಶ್ವರಿ, ಜೈ ಭಾರತ ಮಾತೆ. Thank you
ನೀವೇನು ಬಿಸ್ನೆಸ್ ಮಾಡೋದು?
sir. ನಾನು ಕನ್ಸ್ಟ್ರಕ್ಷನ್ ಮಾಡ್ತೀನಿ, ನಂದು ಕಂಪ್ನಿನೂ ಇದೆ ಸರ್, ಆಗರ್ಭ ಇಂಡಸ್ಟ್ರೀಸ್ ಅಂತ ಹೇಳ್ಬಿಟ್ಟು ಪ್ಯಾಕೇಜಿಂಗ್ ಇಂಡಸ್ಟ್ರಿ ಇದೆ ಸರ್ ನಮ್ದು.
ನೀವೇನು ಆ್ಯಕ್ಟ್ ಮಾಡಿದ್ದೀರ ಅದರಲ್ಲಿ?
ಇಲ್ಲ ಸರ್, ನಾನು ಆಕ್ಟ್ ಮಾಡಿಲ್ಲ ಸರ್. ನಾನು ನಾನು ಕಮರ್ಷಿಯಲಿ ನಾನು ಪ್ರೊಡ್ಯೂಸರ್ ಆಗ್ಬೇಕು ಅನ್ಕೊಂಡಿದ್ದೀನಿ. ನಾನು ಪ್ರೊಡ್ಯೂಸರ್ ಆಗೇ ಇರ್ತೀನಿ ಸರ್ ನಾನು.
ನಿಮ್ಮ ಡೈರೆಕ್ಟ್ರ್ ಮಾಡಿದ್ದಾರೆ, ನಿಮ್ಮ ಫ್ರೆಂಡ್ ಮಾಡಿದ್ದಾರೆ, ನಿಮ್ಮ ಫ್ರೆಂಡ್ ಮಾಡಿಕೊಟ್ಬಿಟ್ಟಿದ್ದಾರೆ ನಮಗೆ.
ಯಾರು ಸರ್? <laughs> ಮಾಡಿದ್ದಾರೆ ಸರ್, ಮಾಡಿ ಸರ್. ಅದು ಹ್ಯಾಪಿ ಆಗಿದ್ದೀನಿ ಸರ್ ನಾನು.
ಸಿನಿಮಾ ಬಜೆಟು ಜನ.
ಓಕೆ ಸರ್, ಬಟ್ ಎಲ್ಲದರಲ್ಲೂ ಸ್ವಲ್ಪ ಸ್ವಲ್ಪ ಜಾಸ್ತಿ ಆಗುತ್ತೆ. ಬಟ್ ಸಿನಿಮಾಗೆ ಏನ್ ಬೇಕೋ ಅದನ್ನ ನಾನು ಕೊಟ್ಟಿದ್ದೀನಿ ಸರ್. ಸಿನಿಮಾಗೆ ಏನ್ ಬೇಕೋ ಅದರಿಂದ ಆಪೋಸಿಟ್ ನನ್ಗೆ ಏನ್ ಬರ್ಬೇಕಾಗಿತ್ತು ಸಿನಿಮಾ ವಿಜುವಲ್ ವಿಜುವಲ್ ಲೆವೆಲ್ ಅಲ್ಲಿ ನನಗೆ ಅದಕ್ಕಿಂತ ಚೆನ್ನಾಗೇ ಕೊಟ್ಟಿದ್ದಾನೆ ಸರ್ ಅವನದ್ರಲ್ಲಿ ನನಗೆ. Thank you sir, thank you all.
ನಮಸ್ಕಾರ, ಆ, ನನ್ನ ಹೆಸರು ಭರತ್. ಈ ಹಿಂದೆ ಒಂದು ಬ್ಲ್ಯಾಂಕ್ ಅಂತ ಒಂದು ಸಿನಿಮಾ ಮಾಡಿದ್ದೆ, ಅದರಲ್ಲಿ ಪ್ರ- ಪ್ರಮುಖ ಪಾತ್ರದಲ್ಲಿ ನಟಿಸಿದ್ದೆ ನಾನು. ಈಗ ಆ, ಅವನಿರಬೇಕಿತ್ತು ಚಿತ್ರದಿಂದ ಕಂಪ್ಲೀಟ್ ಹೀರೋ ಆಗಿ ಆ, ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡ್ತಿದ್ದೀನಿ. ಫಸ್ಟ್ ಆಫ್ ಆಲ್, ಈ ಒಂದು ಮೂಮೆಂಟ್ನ ತಗೊಂಡು ಆ, ಎಲ್ಲ ಮಾಧ್ಯಮ ಮಿತ್ರರಿಗೆ thanks ಹೇಳ್ತೀನಿ. ಏನಕ್ಕೆ ಅಂದ್ರೆ kannada ಚಿತ್ರರಂಗದ ಪ್ರತಿಯೊಂದು ಸುದ್ದಿನೂ ಪ್ರತಿ ಮನೆ ಮನೆಗೂ ರೀಚ್ ಆಗ್ತಿದೆ ಅಂದ್ರೆ ಅದು ನಿಮ್ಮಿಂದ. ಅದಕ್ಕೆ ತುಂಬಾ thanks ಹೇಳ್ತೀನಿ. ನಮ್ದು ಫಸ್ಟ್ ಸಾಂಗ್ ಅಂದ ಕಾಲದಲ್ಲಿ ಇಂದ ಕಾಲದಲ್ಲಿ ಸಾಂಗು ತುಂಬಾ ದೊಡ್ಡ ಮಟ್ಟದಲ್ಲಿ ರೀಚ್ ಆಗಿದೆ. ಒಂದು ಆರ್ಗ್ಯಾನಿಕ್ ವ್ಯೂಸ್ ಆಗಿ ಒನ್ ಮಿಲಿಯನ್ ಪ್ಲಸ್ ವ್ಯೂಸ್ ಆಗಿದೆ ಇವಾಗ. ಸೊ ಇದಕ್ಕೆಲ್ಲ ಮೇನ್ ಕಾರಣಕರ್ತರು ನೀವು. ಟ್ರೋಲ್ ಸರ್ ಆಗಿರ್ಬೋದು, ಆ, ಏನು ಮೀಡಿಯಾದವರು, ರೀಲ್ಸ್ ಅವರು, ಪ್ರತಿಯೊಬ್ರು ತುಂಬಾ ಸಪೋರ್ಟ್ ಮಾಡಿದೀರಾ. ಅದಕ್ಕೆ ಒಂದು ದೊಡ್ಡ ಮಟ್ಟದಲ್ಲಿ ರೀಚ್ ಆಗಿದೆ. ಪ್ರತಿಯೊಬ್ರು ಸಾಂಗ್ ಅನ್ನ ತುಂಬಾ ಇಷ್ಟಪಟ್ಟಿದ್ದಾರೆ. ಇದನ್ನ ಶ್ರೀಮುರಳಿ ಸರ್ ರಿಲೀಸ್ ಮಾಡಿಕೊಟ್ರು. ಅವರಿಗೆ ಈ ಸ್ಟೇಜ್ ಅಲ್ಲಿ ಕೂತಿರೋ ಎಲ್ಲರ ಪರವಾಗಿ ಅವ್ರಿಗೆ thanks ಹೇಳಕ್ ಇಷ್ಟಪಡ್ತೀನಿ. ಅವ್ರ ಅಮೃತ ಹಸ್ತದಿಂದ ನಮ್ ಸಾಂಗ್ ಅನ್ನ ರಿಲೀಸ್ ಮಾಡಿಕೊಟ್ರು. ಅದಕ್ಕೆ ತುಂಬಾ ದೊಡ್ಡ ಮಟ್ಟದಲ್ಲಿ ಸಕ್ಸಸ್ ಸಿಕ್ತು. ಆಮೇಲೆ ಎಲ್ಲರೂ ತುಂಬಾ ಆ, ಒಳ್ಳೆ ಅಭಿಪ್ರಾಯನ ವ್ಯಕ್ತಪಡಿಸ್ತಿದ್ದಾರೆ. ತುಂಬಾ ಖುಷಿ ಆಗುತ್ತೆ. ಫಸ್ಟ್ ಸಾಂಗ್ ನಮ್ಗೊಂದು ಬೆಸ್ಟ್ ಓಪನಿಂಗ್ ಅಂತ ಹೇಳ್ಬೋದು. ಅದಾದ್ಮೇಲೆ ಈಗ ಓಹೋ ಹೃದಯ ರಿಲೀಸ್ ಆಗಿದೆ. ಎಲ್ಲರಿಗೂ ಇಷ್ಟ ಆಯ್ತಾ?
ಒಂದು ತುಂಬ ಎಫರ್ಟ್ ಹಾಕ್ಬಿಟ್ಟು ಎಲ್ಲರೂ ಒಂದು ಟೀಮ್ ಆಗಿ ವರ್ಕ್ ಮಾಡಿದ್ದೀವಿ. ಇದೆಲ್ಲರೂ ಜನಕ್ಕೆ ತುಂಬ ಚೆನ್ನಾಗಿ ರೀಚ್ ಆಗಬೇಕು ಅಂತ ಕೇಳ್ಕೊತೀನಿ. ಯಾಕೆಂದ್ರೆ ನಾವೆಲ್ಲ ಹೊಸಬ್ರು, ಹೊಸಬ್ರಿಗೆ ನಿಮ್ಮ ಸಪೋರ್ಟ್ ತುಂಬಾನೇ ಮುಖ್ಯ. ಮಾಧ್ಯಮ ಮಿತ್ರರು ನೀವೇ ನಮಗೆ ಸಪೋರ್ಟ್ ಮಾಡಬೇಕು. ಆ್ಯಂಡ್ ಇನ್ನೊಂದು ಖುಷಿ ಮೂಮೆಂಟ್ ಏನು ಅಂದರೆ, ಅಪ್ಪು ಸರ್ ಅವ್ರದ್ದು ಫಿಲಮ್ ರಿಲೀಸ್ ಆಗಿದೆ ನಿನ್ನೆ, ತುಂಬ ಸಕ್ಕತ್ತಾಗಿ ಓಪನಿಂಗ್ ತಗೊಂಡಿದೆ. ಆ್ಯಂಡ್ ಖುಷಿ ಏನಪ್ಪ ಅಂದರೆ ಅವ್ರ ಆಶೀರ್ವಾದ ನಮ್ಮ ಮೇಲಿದೆ. ನಾವು ಅವ್ರನ್ನ ತುಂಬ ಇಷ್ಟಪಟ್ಟಿದ್ದೀವಿ. We love you Appu sir, and thanks entire media for supporting us. And ನೀವೆಲ್ಲ ನಮ್ಗೆ ಇದೇ ಥರ ಸಪೋರ್ಟ್ ಮಾಡ್ತೀರಿ ಅಂತ ಕೇಳ್ಕೊತೀನಿ.
ಏನು ನಿಮ್ಮ ಕ್ಯಾರೆಕ್ಟರ್ ಏನಾಗಿತ್ತು?
ಸರ್, ಹೆಂಗೆ ಅಂದರೆ ಒಬ್ಬ ಸೀರಿಯಸ್ ಸಿಚುಯೇಷನಲ್ಲಿ ಇದ್ದಾಗ ಏನಾದ್ರು ಮಾತಾಡಿದ್ರೆ ಕಾಮಿಡಿ ಆಗಬೇಕು. ತುಂಬ ಕಾಂಪ ಇದು ಕಾಂಪ್ಲಿಕೇಶನ್ ಇದೆ ಸರ್ ಕ್ಯಾರೆಕ್ಟ್ರು, ಎಲ್ಲ ಶೇಡ್ಸಲ್ಲೂ ಬರುತ್ತೆ. ಆ್ಯಂಡ್ ನಿಮಗೆ ಎಲ್ಲ ಥರ ಇದೆ ಸರ್. ಒಂದು ಲವ್ ಆಗಿರ್ಬೋದು, ಕಾಮಿಡಿ ಆಗಿರ್ಬೋದು, ಒಂದು ಸೀರಿಯಸ್ ಸಿಚುಯೇಷನ್ಸ್ ಆಗಿರ್ಬೋದು, ಎಲ್ಲನೂ ಕ್ಯಾರಿ ಮಾಡೋವಂಥ ಒಂದು ಕ್ಯಾರೆಕ್ಟರ್ ಸರ್.
ಡ್ಯಾನ್ಸರ್ ನೀವು ಇಬ್ಬರೆಲ್ಲ ಡ್ಯಾನ್ಸ್ ಎಷ್ಟು ಎಷ್ಟು ದಿನ ತಗೊಂಡ್ರಿ ಡ್ಯಾನ್ಸ್ ಮಾಡೋಕ್ಕೆ?
ಏನು ಸರ್? ಹಾಂ, ಹೌದು ಸರ್, ಹೌದು
ಇಲ್ಲ, ಎಷ್ಟು ಗಂಟೆ ತಗೊಂಡ್ರಿ?
ಸರ್. ಇಲ್ಲ, ಎಲ್ಲ ಒಂದೊಂದು ಟೇಕಲ್ ಮಾಡ್ಕೊಂಡು ಹೋಗಿದ್ದೀವಿ
ಟೇಕ್ವಾಂಡೋ ಆರ್ಟಿಸ್ಟ್ ನೀವು ಹಂಗಾರೆ.
ಸರ್. ಎಲ್ಲ ಸರ್ ಚೆನ್ನಾಗಿ ಟ್ರೈನ್ ಮಾಡ್ತಿದ್ರು. ಆ್ಯಂಡ್ ಇನ್ನೊಂದು ಹೇಳಬೇಕು, ನಮ್ಮ ಡೈರೆಕ್ಟರ್
ಕೆಲವೆಲ್ಲ ರೋಪ್ ಹಾಕಿರೋದು ಇತ್ತಲ್ಲ, ಅದೆಲ್ಲ ಕಂಫರ್ಟಬಲ್ ಅನ್ನಿಸ್ತಾ? ಯಾಕಂದ್ರೆ ಎಲ್ಲ ಸ್ಟ್ರೈಟಿಂದ ಜಂಪ್ ಮಾಡೋದು, ಕಾರ್ ಹತ್ರ ಬಂದೆಲ್ಲ ರೋಪ್ ಇತ್ತು.
ಸರ್ ಎಲ್ಲ ಕ್ಲೀನಾಗಿ ತುಂಬ ಚೆನ್ನಾಗಿ ಮಾಡಿದ್ರು ಸರ್. ರೋಪ್ಸ್ ಎಲ್ಲ
ಜೀಪಲ್ಲಿ ಮಾತ್ರ ರೋಪ್ ಹಾಕಿರೋದು.
ಜೀಪ್.
ಜೀಪಿಗೆ ಮಾತ್ರ ರೋಪ್ ಹಾಕಿದ್ದು, ಇನ್ನೆಲ್ಲ ನಾವೇ ಮಾಡಿದ್ವಿ ಸರ್. ಇನ್ನು ಪ್ರತಿಯೊಂದು ಏನೇ ಸ್ಟಂಟ್ಸ್ ನೀವು ಅದ್ರಲ್ಲಿ ಏನೇನು ನೋಡ್ತೀರಾ ಪ್ರತಿಯೊಂದು ನಾವೇ ಪ್ರಾಕ್ಟೀಸ್ ಮಾಡ್ಬಿಟ್ಟು ಮಾಡಿದ್ವಿ ಸರ್. ಅಂದರೆ ತುಂಬ ಚೆನ್ನಾಗಿ ಕೋರಿಯೋಗ್ರಾಫ್ ಆಗಿತ್ತು. ಆ್ಯಂಡ್ ಅದನ್ನು ತುಂಬ ಚೆನ್ನಾಗಿ ಪ್ರೆಸೆಂಟ್ ಮಾಡಿದ್ರು ಅಶೋಕ್ ಸರ್.
ಹೇಗೆ ಈ ಟೀಮ್ಗೆ ಹೇಗೆ ಜಾಯ್ನ್ ಆದ್ರಿ ನೀವು?
Sir actually Ashok sir ಒಂದು ಆಡಿಷನ್ ಮಾಡಿದ್ರು, ಆಡಿಷನಲ್ಲಿ ಸೆಲೆಕ್ಟ್ ಆಗಿದೆ ಸರ್.
ಮುಂಚೆ ಆಮೇಲೆ ಮುಂಚೆಯಿಂದನೂ ಪರಿಚಯ ಇದೆ, ರ್ಯಾಂಕ್ ಸಿನಿಮಾ ಮಾಡೋದಕ್ಕಿಂತ ಮುಂಚೆನೂ ಪರಿಚಯ ಇತ್ತು, ಪ್ರೊಡ್ಯೂಸರ್ ಪರಿಚಯ ಇತ್ತು, ಹಂಗೆ ಇತ್ತು.
ಹಾಗೆ ಪರಿಚಯ ಇತ್ತು, ಪರಿಚಯ ಇದ್ರು.
ಅದಾದ್ಮೇಲೆ ಈ ಒಂದು ಆಡಿಷನ್ ಮಾಡ್ಕೊಂಡ್ವಿ ನಮ್ಮ ಸಿನಿಮಾಗೆ ಹೇಗಿರತ್ತೆ ಅಂತ. ಆಮೇಲೆ ಅದನ್ನು ಜಾಯ್ನ್.
ಆ ಸಿನಿಮಾಗೆ ಆಡಿಷನ್ ಮಾಡಿದಾಗ ಹೋಗಿ ಅಟೆಂಡ್ ಮಾಡಿದ್ದೆ sir.
Dance ಚೆನ್ನಾಗಿ ಮಾಡಿ.
Thank you sir. And ನಮ್ಮ ಮುರಳಿ ಸರ್ ನಮ್ಮ ಸಿನಿಮಾಗೆ ಏನೇನು ಬೇಕೋ ಅದನ್ನೆಲ್ಲ ತುಂಬ ಅಚ್ಚುಕಟ್ಟಾಗಿ ಮಾಡಿಕೊಟ್ಟಿದ್ದಾರೆ. ಪ್ರತಿಯೊಂದು ಏನು ಕೇಳಿದ್ರು ಯಾರಿಗೂ ಇಲ್ಲ ಅಂದಿಲ್ಲ, ಎಲ್ಲರಿಗೂ ತುಂಬ ಸಪೋರ್ಟಿವ್ ಆಗಿದ್ದಾರೆ. ಆ್ಯಂಡ್ ಈ ಸಿನಿಮಾ ಇಷ್ಟು ಚೆನ್ನಾಗಿ ನಿಮಗೆ ಇಷ್ಟು ಚೆನ್ನಾಗಿ ಕಾಣಿಸ್ತಾ ಇರೋಕ್ಕೆ ಮೈನ್ ಕಾರಣನೇ ಅವರು, ನಮ್ಮ ಅನ್ನದಾತರು ಅಂತಲೇ ಹೇಳ್ಬೇಕು. ಅವರಿಗೆ ತುಂಬ thanks ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ನಮ್ಮ ಸಿನಿಮಾದಲ್ಲಿ ಯಾರ್ಯಾರು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಯಾರ್ಯಾರು ನಮ್ಮ ಸಿನಿಮಾಗೆ ಸಹಾಯ ಮಾಡಿದ್ದಾರೆ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಅಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Thank you, thank you.
ಈಗ ನಮ್ಮ ಚಿತ್ರದ ನಾಯಕಿ ಸೌಮ್ಯ ಜಾನ್ ಅವರು ಒಂದೆರಡು ಮಾತನ್ನ ಆಡಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ಎಲ್ರಿಗೂ ನಮಸ್ಕಾರ. ಆ, ನನ್ನ ಹೆಸರು ಸೌಮ್ಯ. ನನ್ನ ಇದು ಮೊದಲನೇ cinema. Thank you so much ನೀವೆಲ್ಲರೂ ಬಂದಿದ್ದಕ್ಕೆ. Thank you Ashok sir, ನನಗೆ ಈ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ. Thank you Murali sir, ಇದೇ ಥರ ಯಾವಾಗಲೂ ಸಪೋರ್ಟ್ ಮಾಡ್ತಾಯಿರಿ. ನನ್ನ ಸಿನಿಮಾದ ಎಲ್ಲರಿಗೂ thanks ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಎರಡು ಸಾಂಗು ನೋಡಿದ್ದೀರಾ, ನೀವೆಲ್ಲರೂ ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ಕೊತೀನಿ. ತುಂಬ ಖುಷಿ ಆಯಿತು. ಫಸ್ಟ್ ಸಾಂಗ್ದು ಎಲ್ರಿಗೂ ಹೋಪ್ ಕೊಟ್ಟಿದೆ. ಸೆಕೆಂಡ್ ಸಾಂಗ್ ಕೂಡ ಇದೇ ಥರ ಇನ್ನೂ ರೀಚ್ ಆಗುತ್ತೆ ಅಂತ ಖುಷಿ ಪಡ್ತೀನಿ. ಮೂವಿ ಕೂಡ ನೀವೆಲ್ಲರೂ ನೋಡಿ ನಮಗೆ ಆಶೀರ್ವಾದ ಮಾಡಿ, ನಮ್ಮ ತಂಡಕ್ಕೆ ಸಪೋರ್ಟ್ ಮಾಡ್ತಾ ಇರಿ, ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ ಅಂತ ಕೇಳ್ಕೊತೀನಿ. Thank you so much.
ಇದು ಫ್ಯೂಚರ್ ತಾವು ಇಲ್ಲಿ ಇದು ಸಿನಿಮಾ ಥರ?
Sir, ಇಲ್ಲ, ನಾನು ಬೇಸಿಕಲಿ ಆ್ಯಕ್ಟರ್ ಆಗಬೇಕಂತಾನೆ ಬಂದೆ. ಅದು ಒಂದು ಆಲ್ಬಮ್ ಸಾಂಗ್ ಮಾಡಿದೆ ರುದ್ರ ಮಾಸ್ಟರ್ ಜೊತೆ. ಸೊ ಅದಾದಮೇಲೆ ಸರ್ ಆಡಿಷನ್ ಕೊಟ್ಟಿದ್ರು. ಸೊ ಅದರಲ್ಲಿ ಸೆಲೆಕ್ಟ್ ಆಗಿ ಇವಾಗ ಮಾಡಿದೆ.
ನಿಮ್ಮ ಸಬ್ಜೆಕ್ಟ್ ಏನಂತ, ಯಾವ ಥರ ನಿಮ್ಮ ಕ್ಯಾರೆಕ್ಟರ್?
ಸರ್, ಕ್ಯಾರೆಕ್ಟರ್ ಬಂದು ನಾನು ಯಾವಾಗಲೂ ಸೀರಿಯಸ್ ಆಗೇ ಇರ್ತೀನಿ, ಕೋಪ ಮಾಡ್ಕೊಂಡಿರ್ತೀನಿ. ಅದಾದಮೇಲೆ ಸರಿ ಆಗ್ತೀನಿ. ಲೈಕ್ ಲವ್ ಸ್ಟಾರ್ಟ್ ಆಗ್ ಸ್ಟಾರ್ಟ್ ಆಗುತ್ತೆ. ಎಲ್ಲ ಥರನೂ ಇದೆ ಸರ್, ಎಮೋಷನ್.
ನೀವೇ ಹೇಳ್ತೀರಾ ಅವನೇ ಇರಬೇಕಿತ್ತು ಅಂತ?
ಹಾಂ, ಯಾವಾಗಲೂ ನಾನೇ ಹೇಳ್ತಿರ್ತೀನಿ.
ಹ್ಞೂ.
Thank you
ಇದು ನೀವು ನೀವೇನೋ ಕಲ್ತಿದ್ರಾ ಜಿಮ್ನಾಸ್ಟಿಕ್ಕು, ಸಾಂಗ್
sir. ಇಲ್ಲ, ನನ್ನ ಬೇಸಿಕಲಿ ನಾನು ಡ್ಯಾನ್ಸರ್ ಅಲ್ಲ.
ಇದೆಲ್ಲ ಹೇಳಿದಾಗ ಹೆಂಗೆ ಒಪ್ಕೊಂಡ್ರಿ ನೀವು ಆ್ಯಕ್ಚುಲಿ ಈ ಸಾಂಗ್ ಮಾಡೋದಕ್ಕೆ?
ಹಾಂ ಸರ್, ನನ್ಗೆ ಖುಷಿ ಸರ್. ಚಾಲೆಂಜಿಂಗ್ ಆಗಿತ್ತು ಅಂದರೆ ನನಗೆ ಇನ್ನೂ ಖುಷಿ ಆಯಿತು. ಸೊ ನಾನು ಮಾಡೋಕ್ಕೆ ಆಪರ್ಚುನಿಟಿ ಸಿಗ್ತದೆ ಅಂತಂದರೆ ನನಗೆ ಇನ್ನೂ ಖುಷಿ. ಪ್ರಾಕ್ಟೀಸ್ ಎಲ್ಲ ಚೆನ್ನಾಗಿ ಮಾಡಿದ್ವಿ. ಸೊ ಔಟ್ಪುಟ್ ನೋಡಿದಾಗ ನನಗೆ ಇನ್ನೂ ತುಂಬ ಖುಷಿ ಆಯಿತು ಸರ್, ಓ ನಾನಾ ಇದು ಮಾಡಿರೋದು ಅಂತ.
ಈ ಥರ ಒಂದೇ ಸಾಂಗ್ ಅಥವಾ ಉಳಿದಿದ್ದು ಯಾವುದೋ ಇದೇ ಥರ ಇದೆಯಾ?
ಇಲ್ಲ ಸರ್, ಇದೊಂದು. Thank you sir.
ಈಗ ಆ, ನಮ್ಮ ಚಿತ್ರದ.
ಆ, ನನ್ನ ಅಣ್ಣ ಆ, ಲೋಕಿ ಅವರಿಗೆ ಆ, ನಾನು ಧನ್ಯವಾದ ಅರ್ಪಿಸ್ತೀನಿ. ಅಂದರೆ ನಾನು ಇವರು ಹಂಸಲೇಖ ಅವರು ಗರಡಿಯಿಂದ ಬಂದಿರೋಂಥ ಪ್ರತಿಭೆಗಳು. ಆ್ಯಂಡ್ ಹಾಗೆಯೇ ನಾನು ಅಶೋಕ್ ಸರ್ನ ಮತ್ತು ಮುರಳಿ ಸರ್ನ ಆ, ಧನ್ಯವಾದಗಳನ್ನ ಅರ್ಪಿಸ್ತೀನಿ ನನಗೆ ಈ ಒಂದು ಅವಕಾಶ ಕೊಟ್ಟಿದ್ದಕ್ಕೆ. Then ಇವರಿಬ್ಬರು ಡೈರೆಕ್ಟರ್ ಮತ್ತು ಮ್ಯೂಸಿಕ್ ಡೈರೆಕ್ಟರ್ ಇಬ್ಬರು ವಿಷನರೀಸ್. ಲೈಕ್ ಅವರು ನನಗೆ ತುಂಬ ಇನ್ಸ್ಪೈರ್ ಮಾಡೋರು. ಅಂದರೆ ಒಂದು ಒಂದು ಆ, ಹಾಡಿನ ಕೆ ಪದ ಪದದಲ್ಲೂ ಕೂಡ ನನ್ನನ್ನು ನಾನು ನಾನಾಗಿ ಹೆಣ್ಣಾಗಿ ನಾನು ನಾನು ಹೆಣ್ಣಾಗಿದ್ರೆ ನಾನು ಯಾವ ರೀತಿ ಆಲೋಚನೆ ಮಾಡ್ತಾ ಇದ್ದೆ, ಆ, ಯಾವ ರೀತಿ ಆ, ಆ ಭಾವನೆಗಳು ನನ್ನಲ್ಲಿ ಬರ್ತಾ ಇತ್ತು ಅಂತ I used to feel everything. So ನನಗೆ ಎಲ್ಲ ರೀತಿಯಿಂದಲೂ ಇನ್ಸ್ಪೈರ್ ಮಾಡಿ ಒಳ್ಳೊಳ್ಳೆ ಟೈಮ್ ಕೊಟ್ಟು ಪದ ಪದದಲ್ಲೂ ಕೆಲವು ಟೈಮಲ್ಲಿ ಪದಗಳು ಸಿಗ್ತಾ ಇರಲಿಲ್ಲ, ರಾತ್ರಿ ಎಲ್ಲ ಕಳೀತಾ ಇದ್ವಿ. ಇದೇ ಪದ ಇಲ್ಲ ಅರುಣ್ ನನ್ಗೆ ಹಿಂಗೆ ಬೇಕು, ನನ್ಗೆ ಹಿಂಗೆ ಬೇಕು, ಅಣ್ಣ ಬಿಡ್ತಿರ್ಲಿಲ್ಲ, ಕಾಂಪ್ರಮೈಸ್ ಆಗ್ತಿರ್ಲಿಲ್ಲ, ನನ್ಗೆ ಇದೇ ಥರ ಬೇಕು ಇದೆ. ಅಶೋಕ್ ಸರ್ ಕೂಡ ಅಷ್ಟೇ. ಸೊ ತುಂಬ ಪ್ರೋತ್ಸಾಹ ಕೊಟ್ಟರು, ಬರೆಯೋದಕ್ಕೆ ಅವಕಾಶ ಮಾಡಿಕೊಟ್ರು. ಸೊ ನಾನು ಈ ಥರ ಒಳ್ಳೆ ಸಿನಿಮಾಗೆ kannada ಅಭಿ ಆ, ಪ್ರೇಕ್ಷಕರೆಲ್ಲ ಸಪೋರ್ಟ್ ಮಾಡಿ ನಮ್ಮ kannada ಇಂಡಸ್ಟ್ರಿನ ಬೆಳೆಸಿ ಅಂತ ನಾನು ಕೇಳ್ಕೊತೀನಿ. ಆ, ತಮ್ಮಲ್ಲೂ ಕೂಡ ಕೇಳ್ಕೊತೀನಿ.
ಒಂದೇ ಸಾಂಗ್ ಒಂದೇ ಸಾಂಗ್ ಬಿಟ್ಟಿರೋದು.
Thank you sir.